ಕಾಫಿನಾಡಿನಲ್ಲಿ ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ. ಬೆಟ್ಟಗುಡ್ಡಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿವೆ. ಜರಿ ಜಲಪಾತಗಳು ಜೀವಕಳೆ ಪಡೆದುಕೊಂಡಿವೆ. ಸೊರಗಿದ್ದ ನದಿಗಳು, ಕೆರೆ ಕಟ್ಟೆಗಳ ಜಲಧಾರೆಯ ದೃಶ್ಯ ವೈಭವ ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿವೆ.
ಕಳಿಸ್ತೀನಿ, ಪೂರ್ತಿ ವಿಡಿಯೋ ಕಳಿಸ್ತೀನಿ.
ಚಿಕ್ಕಮಗಳೂರು ಜಿಲ್ಲೆ ಭೌಗೋಳಿಕವಾಗಿ ಗಿರಿ ಶ್ರೇಣಿಗಳ ಬೀಡಾಗಿದೆ. ಪಶ್ಚಿಮಘಟ್ಟ ಪ್ರದೇಶವನ್ನೊಳಗೊಂಡ ಕಾಫಿನಾಡಲ್ಲೀಗ ಗಿರಿ ಶ್ರೇಣಿಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದರೆ, ಜರಿ ಜಲಪಾತಗಳು ಮೈದುಂಬಿಕೊಂಡು ದುಮ್ಮಿಕ್ಕಿ ಹರಿಯುತ್ತಿವೆ. ತಾಲೂಕಿನ ಜರಿ ಜಲಪಾತವು ಮೈದುಂಬಿ ಹರಿಯುತ್ತಿದ್ದು, ಈ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡು ಹರಿದು ಬರುತ್ತಿದೆ. ಜರಿ ಜಲಪಾತವು ಜಿಲ್ಲೆಯ mullayyanagiri ಮತ್ತು bababudangiri ಬಳಿ ಇರುವ ಜಲಪಾತವಾಗಿದ್ದು, ಪರ್ವತಗಳಲ್ಲಿ ಹುಟ್ಟುವ ನೀರು ಇಲ್ಲಿ ಕಡಿದಾದ ಬಂಡೆಗಳ ಮೇಲೆ ಅಗಲವಾದ ಮತ್ತು ತೆಳುವಾದ ಬಿಳಿ ಪದರದಲ್ಲಿ ಹರಿಯುತ್ತದೆ. ಜರಿ ಜಲಪಾತವು ಮಜ್ಜಿಗೆ ಜಲಪಾತ ಎಂದು ಪ್ರಸಿದ್ಧವಾಗಿದ್ದು, ಇದು ಕಾಫಿ ಮತ್ತು ಚಹಾ ತೋಟಗಳಿಂದ ಆವೃತವಾಗಿದೆ. ಈ ಜಲಪಾತವು ಪರ್ವತಗಳಲ್ಲಿನ ಬುಗ್ಗೆಗಳಿಂದ ನೈಸರ್ಗಿಕವಾಗಿ ರೂಪುಗೊಳ್ಳುತ್ತದೆ. ರಮಣೀಯ ನಿಸರ್ಗ ಸಂಪತ್ತನ್ನ ಹೊಂದಿದ ಕಾಫಿನಾಡು ನೂರಾರು ಪ್ರವಾಸಿ ತಾಣಗಳ ಬೀಡಾಗಿದೆ. ಅದರಲ್ಲೂ ಜಿಲ್ಲೆಯ ಮಲೆನಾಡು ಭಾಗದ ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಚಿಕ್ಕಮಗಳೂರು ತಾಲೂಕುಗಳ ವ್ಯಾಪ್ತಿಯಲ್ಲಿರುವ ಜಲಪಾತಗಳಿಗೆ ಮುಂಗಾರು ಮಳೆ ಹೊಸ ಕಳೆ ನೀಡಿದ್ದು, ಜಿಲ್ಲೆಯಲ್ಲಿರುವ ಜರಿ ಜಲಪಾತಗಳು ಸದ್ಯ ಪ್ರವಾಸಿಗರ ಪಾಲಿನ ಹಾಟ್ಸ್ಪಾಟ್ಗಳಾಗಿದ್ದು, ಎಲ್ಲ ಜಲಪಾತಗಳ ಮುಂದೆ ಪ್ರವಾಸಿಗರ ದಂಡು ಹರಿದು ಬರುತ್ತಿದೆ.
ಕಳಿಸ್ತೀನಿ, ಪೂರ್ತಿ ವಿಡಿಯೋ ಕಳಿಸ್ತೀನಿ.
ಒಟ್ಟಾರೆ ಕಾಫಿನಾಡಿನಲ್ಲಿ ಮೇ ತಿಂಗಳಲ್ಲಿ ಸುರಿದ ಅಕಾಲಿಕ ಮಳೆ, ಜೂನ್ ತಿಂಗಳ ಅಂತ್ಯದಲ್ಲಿ ಧಾರಾಕಾರವಾಗಿ ಸುರಿದ ಮುಂಗಾರು ಮಳೆಯಿಂದಾಗಿ ಮಲೆನಾಡಿನ ನೈಸರ್ಗಿಕ ಸಿರಿ ಸಂಪತ್ತಿಗೆ ಹೊಸ ಕಳೆ ನೀಡಿದ್ದು, ಮಲೆನಾಡಿನ ಆಕರ್ಷಣೆಯಾಗಿದ್ದ ಪ್ರಮುಖ ಜರಿ ಜಲಪಾತಗಳಿಗೆ ಜೀವಕಳೆ ನೀಡಿದ್ದು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಇಂತಹ ಸುಂದರ ದೃಶ್ಯವನ್ನ ನೀವು ಕಣ್ತುಂಬಿಕೊಳ್ಳಬೇಕೆಂದರೆ ಒಮ್ಮೆ ನೀವು ಕಾಫಿನಾಡು ಚಿಕ್ಕಮಗಳೂರಿಗೆ ಭೇಟಿ ನೀಡಿ.